ಸ್ನೇಹಿತರೆ, ಸಾವಿರಾರು ವರ್ಷಗಳ ಇತಿಹಾಸ ಇರುವ ಈ ದೇವಸ್ಥಾನ ಇವತ್ತು ಪುನರ್ ನಿರ್ಮಾಣಗೊಂಡು ತನ್ನದೇ ಆದ ಪವಾಡ ಮತ್ತು ಶಕ್ತಿಗೆ ಪ್ರಸಿದ್ಧವಾಗಿದೆ. ಇವತ್ತು ಈ ದೇವಸ್ಥಾನದ ಉದ್ಘಾಟನೆ ಮತ್ತು ಶ್ರೀ keshavmurti ದೇವರ ಮೂರ್ತಿಯ ಪುನರ್ ಪ್ರತಿಷ್ಠಾಪನೆ ಮತ್ತು ಉತ್ಸವ ಪಲ್ಲಕ್ಕಿಯ ಮೆರವಣಿಗೆ ಕೂಡ ಇದೆ. ಮೆರವಣಿಗೆ ತುಂಬ ವಿಜೃಂಭಣೆಯಿಂದ ಕೂಡಿರ್ತದೆ, ನಿಮಗೂ ಕೂಡ ಕಾಣ್ಬೋದು. ನೀವು ನೋಡ್ತಾ ಇರ್ಬೋದು, ಕರಾವಳಿ ಭಾಗದಲ್ಲಿ ದೈವಕ್ಕೆ ತನ್ನದೇ ಆದ ಸಂಪ್ರದಾಯವಿದ್ದು, ಇಲ್ಲಿನ ಜನರ ಪೂಜೆ ಪುನಸ್ಕಾರಗಳು ಮತ್ತು ಅವರ ಆಚರಣೆಗಳು, ಅವರು ದೇವರ ಮೇಲೆ ಇಟ್ಟಿರುವಂಥ ಅಪಾರ ನಂಬಿಕೆಗಳು ಕೂಡ ಇಲ್ಲಿ ನೀವು ಕಾಣ್ಬೋದು. ಇನ್ನು ಈ ಮೆರವಣಿಗೆಯ ಇನ್ನೊಂದು ವಿಶೇಷತೆ ಏನೆಂದರೆ, ಇಲ್ಲಿ ಯಾವುದೇ ಪಾಶ್ಚಿಮಾತ್ಯ ಅಥವಾ ವಿದೇಶ ಸಂಗೀತ ಮತ್ತು DJ ಮುಂತಾದವುಗಳನ್ನು ಬಳಕೆ ಮಾಡದೆ ತಮ್ಮದೇ ನೆಲದ ಸಾಂಸ್ಕೃತಿಕ ಚೆಂಡೆವಾದ್ಯ, ಬೊಂಬೆ ಕುಣಿತ, ಹುಲಿಯ ಕುಣಿತ, ಭಜನೆ ಕುಣಿತದ ಮೂಲಕ ಈ ಮೆರವಣಿಗೆಯ ಶ್ರೀಮಂತಿಕೆಯನ್ನು ಹೆಚ್ಚಿಸಿದ್ದಾರೆ. ದೇವಸ್ಥಾನದ ಮೂರ್ತಿ ಪ್ರತಿಷ್ಠಾಪನೆ ಮತ್ತು ಜಟಕೇಶ್ವರ ದೇವರ ಪ್ರತಿಷ್ಠಾಪನೆಯು ಶ್ರೀ ಶ್ರೀ ಶೃಂಗೇರಿ ಶಾರದಾ ಮಠದ ಸ್ವಾಮಿಗಳ ಅಮೃತಹಸ್ತದಿಂದ ನಡೀತಾ ಇದೆ.
ಕರುಣಾರಸವನ್ನೇ ಬೀರಿ ಯೋಗ ತತ್ವಧರ ಶಾಂತಿ ವಿರತಿ ತೋರಿ ಹರೆಯೊಳು ಭವದಿಜ್ಞಾನ ಬೋಧಿಸಿ ಪೊರೆಯುವ ಪರಮ ಶ್ರೀ ಗುರು ಶಾಂತೀಶ ಜಿನನ ಭಜನೆ ಮಾಡೋಣ ಬನ್ನಿರೋ, ಜಿನೇಶನ ಭಜನೆ ಮಾಡೋಣ ಬನ್ನಿರೋ.
ಶ್ರೀ ಗುರು ಶಾಂತೀಶ ಜಿನ ಭಜನೆ ಮಾಡೋಣ ಬನ್ನಿರೋ, ಜಿನೇಶನ ಭಜನೆ ಮಾಡೋಣ ಬನ್ನಿರೋ.
ಭಜನೆ ಮಾಡೋಣ ಬನ್ನಿರೋ, ಜಿನೇಶನ ಭಜನೆ. ಶಾಂತಿ ವಿರತಿ
ಕರುಣಾರಸವನ್ನೇ ಬೀರಿ, ಯೋಗ ತತ್ವಧರ ಶಾಂತಿ ವಿರತಿ ದೋರಿ. ಹರೆಯೊಳು ಭವದಿಜ್ಞಾನ ಬೋಧಿಸಿ ಪೊರೆಯುವ ಪರಮ ಶ್ರೀ ಗುರು ಶಾಂತೀಶ ಜಿನ ಭಜನೆ ಮಾಡೋಣ ಬನ್ನಿರೋ, ಜಿನೇಶನ ಭಜನೆ ಮಾಡೋಣ ಬನ್ನಿರೋ.
ಭಜನೆ ಮಾಡೋಣ ಬನ್ನಿರೋ, ಜಿನೇಶನ ಭಜನೆ ಮಾಡೋಣ ಬನ್ನಿರೋ. ಶಾಂತಿ ವಿರತಿ
ಕರುಣಾರಸವನ್ನೇ ಬೀರಿ, ಯೋಗ ತತ್ವಧರ ಶಾಂತಿ ವಿರತಿ ದೋರಿ. ಹರೆಯೊಳು ಭವ.